ಎಲ್ಲರಿಗೆ ನಮಸ್ಕಾರ ಇವತ್ತು ನಮ್ಮ ಕಲಬುರಗಿ ಜನರ ನನ್ನ ಪತ್ರಕರ್ತ ಬಂಧುಗಳ ಬಹಳ ದಿವಸದ ಒಂದು ಬೇಡಿಕೆ ಈಡೇರ್ತಾ ಇದೆ ಕಲಬುರಗಿಯಿಂದ ಫ್ರಮ್ ಲೋಕಲ್ ಕಲಬುರ್ಗಿಯಿಂದ ಬೆಂಗಳೂರಿಗೆ ಹೊಸ ಟ್ರೇನ್ ಕೊಡಲು ನಮ್ಮ ಮಂತ್ರಿ ಒಪ್ಪಿಕೊಂಡಿದ್ದಾರೆ ನಾಲ್ಕು ದಿವಸ ಹಿಂದೆ ಒಪ್ಪಿಕೊಂಡಿದ್ರು ನಾಲ್ಕು ದಿವಸ ಹಿಂದೆ ವಾರ್ಕ್ ಒಂದು ದಿವಸ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿದ್ರು ನಾನು ಇವತ್ತು ಬಂದೆ ಮಂತ್ರಿಯರಿಗೆ ಮತ್ತೊಮ್ಮೆ ಮಾತಾಡಿ ಕನ್ವಿನ್ಸ್ ಮಾಡಿ ವಾರಕ್ಕೆ ಮೂರು ದಿವಸ ಖಾಸಿಗೆ ಒಪ್ಕೊಂಡಿದ್ದಾರೆ ಈ ಟ್ರೇನು ಒಂಬತ್ತನೇ ಮಾರ್ಚ್ ಸಾಯಂಕಾಲ ಐದಕ್ಕೆ ಕಲಬುರಗಿ ದುಡುತ್ತೆ ಮೂರು ದಿವಸ ಬೆಳಿಗ್ಗೆ ನಾಲ್ಕು ನಾಲ್ಕೂವರೆಗೆ ಐದು ಗಂಟೆಗೆ ಬಯಪಿನ ಮುಟ್ಟುತ್ತೆ ಇದು ಒಂದು ರನ್ ಟ್ರಯಲ್ ರನ್ ಆದಮೇಲೆ ಏಪ್ರಿಲ್ ಇಂದ ರೆಗ್ಯುಲರ್ ಆಗಿ ಓಡೋದು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಬಂಧುಗಳೇ ನಾನು ತರಾತುರಿಯಲ್ಲಿ ದೆಲ್ಲಿಗೆ ಬಂದೆ ಯಾಕಂದರೆ ಟ್ರೇನ್ ನಿನ್ನೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಎಂಟು ಗಂಟೆ ಕಂಟಿನ್ಯೂಸ್ ಆಗಿ ಕ್ಯಾಬಿನೆಟ್ ಮೀಟಿಂಗ್ ನರೇಂದ್ರ ಮೋದಿ ತಗೊಂಡಿದ್ದಾರೆ ಇವತ್ತು ನಾನು ಮಂತ್ರಿ ಭೇಟಿಯಾಗಿ ಒಪ್ಪಿಸಿದ್ದೀನಿ ಮತ್ತು ಅನೇಕ ಬೇರೆ ಬೇರೆ ಕೆಲಸಗಳನ್ನು ಒಪ್ಪಿಗೆ ಕೊಟ್ಟಿದ್ದಾರೆ ಅದು ನಾನು ಸವಿಸ್ತಾರವಾಗಿ ಹೇಳ್ತೀನಿ ಮತ್ತೆ ಇವತ್ತು ನಮ್ಮ ಅಯೋಧ್ಯೆಗೆ ಹಸ್ತ ಜನರು ಜನರಿಗೆ ಹೋಗಬೇಕಾಗಿತ್ತು ನಾನಲ್ಲಿ ಇರಬೇಕಾಗಿತ್ತು ಆದರೂ ಕೂಡ ಅದನ್ನು ಬಿಟ್ಟು ಇದು ಬಹಳ ಜರೂರಿ ಇದೆ ಅಂತ ಹೇಳಿ ಬಂದಿದ್ದೇನೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೂ ನಮ್ಮ ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವರಿಗೂ ನಾನು ಧನ್ಯವಾದ ಹೇಳ್ತೇನೆ ನಾನು ಇದನ್ನ ಇದು ನಾವು ಪ್ಯಾಸೆಂಜರ್ ಬೇಸಿಸ್ ಮೇಲೆ ಮತ್ತೆ ಮುಂದೆ ನಿರ್ಣಯ ತಗೋತಾರೆ ಆದಷ್ಟು ಜನ ಜಾಸ್ತಿ ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಂತ ಹೇಳಿ